ಕಾಲಗಳು ಉರುಳುತ್ತಲೇ ಇವೆ, ಹೊಸ ವರ್ಷಗಳು ಬರುತ್ತಲೇ ಇದೆ. ವರ್ಷದಿಂದ ವರ್ಷಕ್ಕೆ ಪ್ರತಿಯೊಂದು ಹಳ್ಳಿಯೂ ಅಭಿವೃದ್ಧಿ ಹೊಂದುತ್ತಲೇ ಇದೆ. ಆದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರವಾಸಿಗರ ಸ್ವರ್ಗ ಅಂತಲೇ ಕರೆಯಲ್ಪಡುವ ಇದೊಂದು ಊರು ಮಾತ್ರ ದಿನದಿಂದ ದಿನಕ್ಕೆ ಕುಗ್ಗುತ್ತಲೇ ಹೋಗುತ್ತಿದೆ. ಯಾಕೆ ಈ ಪರಿಸ್ಥಿತಿ ಬಂದಿದೆ, ಅದು ಯಾವ ಊರು ಅಂತ ತಿಳ್ಕೋಬೇಕು ಅಂದ್ರೆ ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ. ನಗರ ಸಾಮಾಜಿಕ ಜಾಲತಾಣದಲ್ಲಿ ಪ್ರವಾಸಿಗರ ಸ್ವರ್ಗ ಅಂತಲೇ ಕರೆಯಲ್ಪಡುವ ಹಾಗೂ ಐದು ಡ್ಯಾಂಗಳ ಹಿನ್ನೀರಿನಿಂದ ಸುತ್ತುವರಿದು ತನ್ನನ್ನು ತಾನು ಮುಳುಗಿಸಿಕೊಂಡು ಇಡೀ ಕರ್ನಾಟಕ ರಾಜ್ಯಕ್ಕೆ ಬೆಳಕು ನೀಡುತ್ತಿರುವ ಈ ಬಿದನೂರು ನಗರದ ವಾಸ್ತವ ಸತ್ಯವನ್ನ ನಾನಿವತ್ತು ತೋರಿಸ್ತೀನಿ ಬನ್ನಿ. ನೋಡೋಕೇನೋ ಈ ದೃಶ್ಯಗಳು ವಾವ್ ತುಂಬಾ ಸುಂದರವಾಗಿದೆ ಅನ್ನಿಸ್ಬೋದೇನೋ, ಆದರೆ ನಮ್ಮ ನಗರ ಹೋಬಳಿಯ ಸಂಕಷ್ಟ ಇಲ್ಲಿ ಇದ್ದು ಅನುಭವಿಸೋರಿಗೆ ಮಾತ್ರ ಗೊತ್ತು. ಸಾಮಾಜಿಕ ಜಾಲತಾಣದಲ್ಲಿ ಈ ನಗರ ಊರಿನ ಕೆಲವು ಐತಿಹಾಸಿಕ ಸ್ಥಳಗಳಾದ ಹಾಗೂ ಮಳೆಗಾಲದಲ್ಲಿ ಹಚ್ಚ ಹಸಿರಾಗಿ ಕಾಣುವ ಬಿದನೂರು ನಗರ ಕೋಟೆ ಹಾಗೂ ದೇವಗಂಗೆ ಕೊಳ ಹಾಗೂ ಇಲ್ಲಿನ ಜಲಪಾತಗಳು, ಜಲಾಶಯಗಳು, ದೇವಸ್ಥಾನಗಳು, ಇಲ್ಲಿನ ಪ್ರಾಕೃತಿಕ ಸೌಂದರ್ಯವನ್ನು ನೋಡಿ ಈ ಊರು ಎಷ್ಟೊಂದು ಸುಂದರವಾಗಿದೆ ಅಂದುಕೊಳ್ಳೋರೇ ಹೆಚ್ಚು. ಆದರೆ ಈ ನಗರ ಊರಿನ ವಾಸ್ತವ ಸತ್ಯನೇ ಬೇರೆ ಇದೆ. ನಮ್ಮ ಕರ್ನಾಟಕದ ಭೂಪಟದಲ್ಲಿ ಇಷ್ಟೊಂದು ಕಡೆಗಣಿಸಲಾಗುತ್ತಿರುವ ಊರು ಹಾಗೂ ಇಷ್ಟೊಂದು ಹಿಂದುಳಿದ ಊರು ಇನ್ನೊಂದು ಊರು ಇರಲಿಕ್ಕೆ ಸಾಧ್ಯವೇ ಇಲ್ಲ ಅನಿಸುತ್ತೆ. ಕಾರಣಗಳು ಹುಡುಕುತ್ತಾ ಹೋದಾಗ ನಮಗೆ ಸಿಗುವುದು ಒಂದೇ ವಿಷಯ, ಅದು ಕೇವಲ ಮುಳುಗಡೆ ಅನ್ನೋ ಪದ ಮಾತ್ರ. ಹೌದು, ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಶರಾವತಿ ಲಿಂಗನಮಕ್ಕಿ ಅಣೆಕಟ್ಟಿನ ನಿರ್ಮಾಣದ ನಂತರದಲ್ಲಿ ಕೆಳದಿ ಸಂಸ್ಥಾನದ ರಾಜಧಾನಿಯಾಗಿ ನೂರ ಇಪ್ಪತ್ತೈದು ವರ್ಷಗಳ ಕಾಲ ವೈಭವದಿಂದ ಮೆರೆದ ಹಾಗೂ ಸಾವಿರದ ಎಂಟುನೂರರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಸುಮಾರು ನೂರ ನಲವತ್ತು ವರ್ಷಗಳ ಕಾಲ ತಾಲೂಕು ಕೇಂದ್ರವಾಗಿ ವಿಜೃಂಭಿಸಿದ ನಮ್ಮ ಬಿದನೂರು ನಗರ ಮುಳುಗಡೆಯಾಗಿ ತಾಲೂಕಿನ ಅಸ್ತಿತ್ವವನ್ನೇ ಕಳೆದುಕೊಂಡಿತು. ಸಾವಿರಾರು ಎಕರೆಗಳಷ್ಟು ಕೃಷಿ ಭೂಮಿ, ಹೊಲ, ಗದ್ದೆ, ಮನೆಗಳನ್ನು ಕಳೆದುಕೊಂಡಿತು. ಸುಮಾರು ಎರಡು ಸಾವಿರದಷ್ಟು ಕುಟುಂಬಗಳು ಊರನ್ನ ಬಿಟ್ಟು ವಲಸೆ ಹೋಗುವಂತ ಪರಿಸ್ಥಿತಿ ಎದುರಾಯಿತು. ಅಂದು ಮುಳುಗಡೆಯಾಗಿ ಎಲ್ಲವನ್ನೂ ಕಳೆದುಕೊಂಡ ನಮ್ಮ ಬಿದನೂರು ನಗರ ನಂತರ ಯಾವುದೇ ಸರ್ಕಾರಗಳು ಬಂದರೂ ಈ ಊರಿನ ಚಿತ್ರಣ ಇವತ್ತಿಗೂ ಬದಲಾಗಿಲ್ಲ. ಕೇವಲ ವಿಸ್ತೀರ್ಣದಲ್ಲಿ ಮಾತ್ರ ದೊಡ್ಡ ಹೋಬಳಿಯಾದ ನಗರ ಅರ್ಧದಷ್ಟು ಭಾಗ ಹಿನ್ನೀರಿನಿಂದಲೇ ಆವೃತವಾಗಿದೆ. ನಗರ ತಾಲೂಕು ಕೇಂದ್ರ ಕಚೇರಿಯು ಹೊಸನಗರಕ್ಕೆ ಸ್ಥಳಾಂತರವಾಯಿತು. ನಂತರ ಕ್ರಮೇಣವಾಗಿ ಹೊಸನಗರ ತಾಲೂಕಿನ ವಿಧಾನಸಭಾ ಕ್ಷೇತ್ರವನ್ನು ಕಳೆದುಕೊಂಡು ನಗರ ಹಾಗೂ ಹೊಸನಗರ ತಾಲೂಕಿಗೆ ಬಹುದೊಡ್ಡ ನಷ್ಟವಾಗಿ ಪರಿಣಮಿಸಿತು. ನಗರ ತಾಲೂಕು ಕೇಂದ್ರ ಕಚೇರಿಯಾಗಿದ್ದ ಕಟ್ಟಡ ಈಗಲೂ ಹಾಗೆಯೇ ಉಳಿದಿದೆ. ಶಿಥಿಲಾವಸ್ಥೆಗೆ ಬಂದು ತಲುಪಿದ ಪಾಳುಬಿದ್ದ ಬಸ್ ನಿಲ್ದಾಣ ಒಂದೆಡೆ ಆದರೆ ಕೆಳದಿ ಸಂಸ್ಥಾನದ ಶಿಸ್ತುಬದ್ಧ ಆಡಳಿತಕ್ಕೆ ಹೆಸರಾದ ಶಿವಪ್ಪ ನಾಯಕನ ಸಮಾಧಿ ಪಾಳು ಬಿದ್ದಿರುವುದು. ಸೋರುತ್ತಿರುವ ನಾಡ ಕಚೇರಿ ಕಟ್ಟಡ ಒಂದೆಡೆಯಾದರೆ ಉದ್ಘಾಟನೆಯೇ ಆಗದೆ ಪಾಳುಬಿದ್ದ ನಾಡ ಕಚೇರಿ ಕಟ್ಟಡ ಇನ್ನೊಂದೆಡೆ ಹಾಗೂ ಸರಿಯಾದ ವೈದ್ಯಕೀಯ ಸೌಲಭ್ಯ ಸಿಗದ ಸರ್ಕಾರಿ ಆಸ್ಪತ್ರೆ ಹಾಗೂ ಪಾಳುಬಿದ್ದ ಚೆನ್ನಮ್ಮಾಜಿ ರಂಗಮಂದಿರ ಹಾಗೂ ಪಾಳುಬಿದ್ದ ಸ್ಥಿತಿಯಲ್ಲಿ ಕೆಳದಿ ಚೆನ್ನಮ್ಮ ಸಮಾಧಿ ಸ್ಥಳ, ಮಳೆಗಾಲದಲ್ಲಿ ಮುಳುಗುವ ಎರಡು ಕಲ್ಲಿನ ಸೇತುವೆಗಳು, ಮುಳುಗಿದರೆ ದೋಣಿಯನ್ನೇ ಅವಲಂಬಿಸಬೇಕಾದ ಮುಗ್ಧ ಹಳ್ಳಿ ಜನರು.
ಪ್ರವಾಸೋದ್ಯಮವೇ ಅನಿವಾರ್ಯವಾಗಿರುವಾಗ
ಊರಿನ ಆಡಳಿತ ವ್ಯವಸ್ಥೆ ಮಾಡಬೇಕಾದ ಕೆಲಸವನ್ನು ಒಬ್ಬ ವ್ಯಕ್ತಿ ಸ್ವಂತ ಖರ್ಚಿನಲ್ಲಿ ಪ್ರೇಕ್ಷಣೀಯ ಸ್ಥಳಗಳಿಗೆ, ರಸ್ತೆ ಮಾರ್ಗಗಳಿಗೆ ನಾಮಫಲಕಗಳನ್ನ ಅಳವಡಿಸುತ್ತಿರುವುದು.
ಗೆ
ಇಷ್ಟೆಲ್ಲ ಆಘಾತಗಳನ್ನು ಎದುರಿಸುತ್ತಿರುವ ನಮ್ಮ ನಗರ ಹೋಬಳಿಗೆ ಇನ್ನೊಂದು ಬಹುದೊಡ್ಡ ಹಿನ್ನಡೆ ಏನೆಂದರೆ ಸಿಗಂದೂರು ಕೇಬಲ್ ಬ್ರಿಡ್ಜ್. ನೂರಾರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ಈ ಸೇತುವೆ. ಈ ಕೇಬಲ್ ಬ್ರಿಡ್ಜ್ ನ ಉದ್ಘಾಟನೆಯ ನಂತರದಲ್ಲಿ ನಗರ ಹೋಬಳಿಯ ಚಿತ್ರಣ ಇನ್ನಷ್ಟು ಬದಲಾಗಿದೆ. ಯಾಕಂದ್ರೆ ಬೆಂಗಳೂರಿನಿಂದ ಸಿಗಂದೂರು ಹೋಗುವ ಪ್ರತಿಯೊಬ್ಬ ಪ್ರಯಾಣಿಕರು ನಮ್ಮ ನಗರ ಮಾರ್ಗವನ್ನೇ ಹೆಚ್ಚಾಗಿ ಅವಲಂಬಿಸಿದ್ದರು. ಹೀಗಾಗಿ ಈ ಮಾರ್ಗದಲ್ಲಿ ಬರುವ ವಾಹನಗಳ ಸಂಖ್ಯೆಯು ತೀರಾ ಕಡಿಮೆಯಾಗಿದೆ.
ಈ ಇದರ
ಇದರ ಮಧ್ಯೆಯೇ ನಗರದ ಮೇಲೆಯೇ ಬರಬೇಕಾಗಿದ್ದ Byndoor to Ranebennur highway ಅದು ಕೂಡ ನಗರದಿಂದ ವಂಚಿತವಾಗಿದೆ.
the ಕೂಡ ಬೆಕ್ಕೋಡಿ ಸೇತುವೆ ಈಗಾಗಲೇ ನಿರ್ಮಾಣದ ಹಂತದಲ್ಲಿದೆ.
ಅದೇ ಈ ಊರು ದ್ವೀಪದಂತಾಗಿ
ಅದೇನಾದ್ರೂ ಉದ್ಘಾಟನೆ ಆದ್ರೆ ನಗರ ಊರು ಸಂಪೂರ್ಣವಾಗಿ ಸ್ತಬ್ಧವಾಗಲಿದೆ.
ಮೊದಲೇ ಅಭಿವೃದ್ಧಿ ಕುಂಠಿತವಾಗಿರುವ ಈ ನಗರಕ್ಕೆ ಕೊನೆ ಪಕ್ಷ ಈ ರಾಷ್ಟ್ರೀಯ ಹೆದ್ದಾರಿ ಆದರೂ ನಮ್ಮ ನಗರದ ಮಾರ್ಗವಾಗಿಯೇ ಬಂದಿದ್ದರೆ ನಗರದ ಎಲ್ಲಾ ಐತಿಹಾಸಿಕ ಸ್ಥಳಗಳಿಗೆ ಒಂದಷ್ಟು ಜೀವಂತಿಕೆ ಬರುತ್ತಿತ್ತೇನೋ ಅನ್ನೋದು ನನ್ನ ಅನಿಸಿಕೆ.
ಕೆ ದು
ಮಾರಿಕಾಂಬಾ ಜಾತ್ರೆ ಹಾಗೂ ಇನ್ನಿತರ ಕಾರ್ಯಕ್ರಮಗಳು ಬಹಳ ಅದ್ಭುತವಾಗಿ ಸಾವಿರಾರು ಜನರ ಸಮ್ಮುಖದಲ್ಲಿ ನಡೆಯುತ್ತವೆ. ಅದರ ಜೊತೆಗೆ ಊರನ್ನು ಒಂದಿಷ್ಟು ಅಭಿವೃದ್ಧಿಗೊಳಿಸಿದರೆ ಎಷ್ಟು ಚಂದ ಇರುತ್ತೆ ಅಲ್ವಾ?
ಗೆ
ಹೊಸನಗರ ತಾಲೂಕಿನಲ್ಲೇ ಅತಿ ಹೆಚ್ಚು ಪ್ರವಾಸಿ ತಾಣಗಳನ್ನು ನಮ್ಮ ನಗರ ಹೋಬಳಿ ಹೊಂದಿದೆ. ಅಂತಹ ಪ್ರವಾಸಿ ತಾಣಗಳನ್ನೇ ಒಂದಷ್ಟು ಅಭಿವೃದ್ಧಿಗೊಳಿಸಬೇಕಾದ ಅನಿವಾರ್ಯತೆ ಈಗ ಎದುರಾಗಿದೆ.
the
ಅಂತಿಮವಾಗಿ ನನಗೆ ಅನ್ಸಿದ್ದು ಏನಂದ್ರೆ, ಈ ಊರಿನ ಕಟ್ಟಕಡೆಯ ವ್ಯಕ್ತಿ ಕೂಡ ಊರಿಗೋಸ್ಕರ ಒಗ್ಗಟ್ಟಾಗುವುದಿಲ್ಲ, ಅಲ್ಲಿಯವರೆಗೆ ಈ ಊರಿನ ಚಿತ್ರಣ ಬದಲಾಗಲು ಸಾಧ್ಯವೇ ಇಲ್ಲ.
ರೆ ಕೂಡ ಓ
ಅವತ್ತಿನಿಂದ ಇವತ್ತಿನವರೆಗೆ ಕಡೆಗಣಿಸುತ್ತಲೇ ಇರುವ ಈ ಬಿದನೂರು ನಗರದ ಅಸ್ತಿತ್ವವನ್ನು ಉಳಿಸಬೇಕು ಅಂದ್ರೆ ನಗರ ಹೋಬಳಿಯ ಜನತೆ ಇನ್ನಾದರೂ ಪಕ್ಷಾತೀತವಾಗಿ ಒಂದಾಗಬೇಕಿದೆ.
ಕಡೆಗು.